ವೆನೆಜುವೆಲಾದ ವಿಪಕ್ಷ ನಾಯಕಿಗೆ ಒಲಿದ ನೊಬೆಲ್ ಶಾಂತಿ ಪ್ರಶಸ್ತಿ, ಸ್ವಯಂ ಘೋಷಿತ ಶಾಂತಿ ದೂತನಿಗೆ ನಿರಾಸೆ. ಅಷ್ಟಕ್ಕೂ ವೆನೆಜುವೆಲಾದ ವಿಪಕ್ಷ ನಾಯಕಿ ಯಾರು, ಆಕೆಯ ಹಿನ್ನೆಲೆ ಏನು ಅನ್ನೋದನ್ನ ನೋಡೋಣ. ವೆನೆಜುವೆಲಾದ ಪ್ರಮುಖ ವಿಪಕ್ಷ ನಾಯಕಿ ಮರಿಯಾ ಕೊರಿನಾ ಮಚಾದೋ ಅವರಿಗೆ 2025ನೇ ಸಾಲಿನ ಅತ್ಯುನ್ನತ ನೊಬೆಲ್ ಪ್ರಶಸ್ತಿ ಒಲಿದಿದೆ. ಇದರಿಂದ ಸ್ವಯಂ ಘೋಷಿತ ಶಾಂತಿದೂತ ಅಮೆರಿಕ ಅಧ್ಯಕ್ಷ donaldtrump ಅವರಿಗೆ ಭಾರಿ ನಿರಾಸೆಯಾಗಿದೆ. ಈ ಬಾರಿಯ ನೊಬೆಲ್ ಶಾಂತಿ ಗೌರವವನ್ನ ತಮಗೆ ಸಿಗಬೇಕೆಂದು trump ನಿರೀಕ್ಷಿಸಿದ್ರು, ಆದ್ರೆ ಆ ನಿರೀಕ್ಷೆ ಹುಸಿಯಾಗಿದೆ. ಇನ್ನು ಯಾರು ಈ ಮಚಾದೋ ಅಂತ ನೋಡೋದಾದ್ರೆ, ಐರನ್ ಲೇಡಿ ಎಂದು ಕರೆಯಲ್ಪಡುವ ಮಚಾದೋ ಟೈಮ್ ಮ್ಯಾಗಝೀನ್ನ 2025ರ 100 ಅತ್ಯಂತ ಪ್ರಭಾವಶಾಲಿ ವ್ಯಕ್ತಿಗಳ ಪಟ್ಟಿಯಲ್ಲಿ ಸ್ಥಾನ ಪಡೆದುಕೊಂಡಿದ್ದಾರೆ. ಪ್ರಶಸ್ತಿ ಘೋಷಣೆ ಮಾಡುವ ಸಮಯದಲ್ಲಿ ನೊಬೆಲ್ ಸಮಿತಿಯ ಅಧ್ಯಕ್ಷರು ಮಚಾದೋ ಅವರನ್ನ ಬೆಳೆಸುತ್ತಿರುವ ಕತ್ತಲೆಯ ಸಮಯದಲ್ಲಿ ಪ್ರಜಾಪ್ರಭುತ್ವದ ಜ್ವಾಲೆಯನ್ನು ಉರಿಯುವಂತೆ ಮಾಡುವ ಶಾಂತಿಯ ಧೈರ್ಯಶಾಲಿ ಮತ್ತು ಬದ್ಧತೆಯ ಪ್ರತಿಪಾದಕಿ ಎಂದು ಶ್ಲಾಘಿಸಿದ್ರು. ಅಂದಹಾಗೆ ಮರಿಯಾ ಕೊರಿನಾ ಮಚಾದೋ ವೆನೆಜುವೆಲಾದ ಪ್ರಮುಖ ವಿಪಕ್ಷದ ನಾಯಕಿ, ರಾಜಕಾರಣಿ ಮತ್ತು ಕೈಗಾರಿಕಾ ಇಂಜಿನಿಯರ್ ಆಗಿದ್ದು, ವೆನೆಜುವೆಲಾದಲ್ಲಿ ಪ್ರಜಾಪ್ರಭುತ್ವ ಮತ್ತು ಮಾನವ ಹಕ್ಕುಗಳಿಗಾಗಿ ದಶಕಗಳ ಕಾಲ ಪ್ರತಿಪಾದಿಸಿದ್ದಕ್ಕಾಗಿ ಹೆಸರುವಾಸಿಯಾಗಿದ್ದಾರೆ. ಇದೇ ಕಾರಣಕ್ಕೆ ನೊಬೆಲ್ ಶಾಂತಿ ಗೌರವಕ್ಕೆ ಭಾಜನರಾಗಿದ್ದಾರೆ. ಮಚಾದೋ ಅವರು 1967 ಅಕ್ಟೋಬರ್ 7ರಂದು ಕ್ಯಾರಕಾಸ್ನಲ್ಲಿ ಜನಿಸಿದ್ರು. ಅವರು ವಾಷಿಂಗ್ಟನ್ ಡಿಸಿಯಲ್ಲಿರುವ ಕ್ಯಾಥೋಲಿಕ್ ವಿಶ್ವವಿದ್ಯಾಲಯದ ಅಮೆರಿಕದಲ್ಲಿ ಇಂಜಿನಿಯರಿಂಗ್ ಅಧ್ಯಯನ ಮಾಡಿದರು ಮತ್ತು ನಂತರ ಮಿಚಿಗನ್ ವಿಶ್ವವಿದ್ಯಾಲಯದಿಂದ ಹಣಕಾಸಿನಲ್ಲಿ ಸ್ನಾತಕೋತ್ತರ ಪದವಿ ಪಡೆದರು. ರಾಜಕೀಯ ಮತ್ತು ಹೋರಾಟಗಳಲ್ಲಿ ಭಾಗವಹಿಸುವ ಮುನ್ನ ಕೆಲ ವರ್ಷಗಳ ಕಾಲ ಉದ್ಯಮಿಯಾಗಿ ಕಾರ್ಯನಿರ್ವಹಿಸಿದ್ರು. ಇನ್ನು 1992ರಲ್ಲಿ ಮಚಾದೋ ಅವರು ಅಟೆನಿಯಾ ಫೌಂಡೇಶನ್ ಅನ್ನ ಸ್ಥಾಪಿಸಿದ್ರು. ಇದು ಬೀದಿ ಮಕ್ಕಳನ್ನ ಬೆಂಬಲಿಸುವುದು ಮತ್ತು ಶಿಕ್ಷಣವನ್ನ ಉತ್ತೇಜಿಸುವತ್ತ ಗಮನಹರಿಸಿ ಲಾಭರಹಿತ ಸಂಸ್ಥೆಯಾಗಿದೆ. 2000 ದಶಕದ ಆರಂಭದಲ್ಲಿ ಮಚಾದೋ ಅವರು ರಾಜಕೀಯವನ್ನ ಪ್ರವೇಶಿಸಿದ್ರು. ಹ್ಯಾಗೋ ಚಾವೆಜ್ ಮತ್ತು ನಿಕೋಲಸ್ ಮಡುರೋ ಸರ್ಕಾರಗಳ ವಿರುದ್ಧದ ವಿಪಕ್ಷದಲ್ಲಿ ಪ್ರಮುಖ ವ್ಯಕ್ತಿಯಾಗಿ ಗುರುತಿಸಿಕೊಂಡ್ರು. 2010ರಲ್ಲಿ ವೆನೆಜುವೆಲಾದ ರಾಷ್ಟ್ರೀಯ ಅಸೆಂಬ್ಲಿಗೆ ಆಯ್ಕೆಯಾದರು. ಸರ್ವಾಧಿಕಾರತ್ವ, ಭ್ರಷ್ಟಾಚಾರ ಮತ್ತು ಮಾನವ ಹಕ್ಕುಗಳ ದುರುಪಯೋಗದ ಬಗ್ಗೆ ನಿರಂತರವಾಗಿ ಧ್ವನಿ ಎತ್ತಿದ್ರು. ಅಲ್ಲದೆ ಅಕ್ರಮಗಳ ವಿರುದ್ಧ ನಿಂತು ಯಾರಿಗೂ ಅಂಜದೆ ತೀವ್ರ ಟೀಕೆಗಳನ್ನ ಮಾಡುತ್ತಾ ಬಂದಿದ್ದಾರೆ. 2014ರಲ್ಲಿ ಸಾರ್ವಜನಿಕ ಹುದ್ದೆಯನ್ನ ಹೊಂದುವುದನ್ನ ನಿಷೇಧಿಸುವುದು ಸೇರಿದಂತೆ ಕೆಲ ಕಿರುಕುಳವನ್ನ ಮಚಾದೋ ಎದುರಿಸಿದ್ರು. 2012ರಲ್ಲಿ ಅವರು ಹೆನ್ರಿಕ್ ಕ್ಯಾಪ್ಸಲ್ಸ್ ಅವರನ್ನ ಬೆಂಬಲಿಸುವಲ್ಲಿ ಹಿಂದೆ ಸರಿಯುವ ಮೊದಲು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ರು.